ಕನ್ನಡ ಕನ್ನಡ ಅಂತ ಒಬ್ರು ಕನ್ನಡ ಕನ್ನಡನೇ ಇದು. ಹಾಕೊಂಡು ಮನವಿ ಪತ್ರ ಕೊಟ್ಟಿದ್ರು ಹೆಂಗೆ ಬೇರೆ ಭಾಷೆ ಹಾಕ್ತೀರಾ? ಫಸ್ಟ್ ನಿಲ್ಲಿ ಸರ್, ಬೇಡ ಈ ಹೇಳಿಕೆಗಳು ಕನ್ನಡಿಗರ ಮೇಲೆ ಮಾಡಬೇಡಿ. ಆಗ್ಲೇ ಮನವಿ ಕೊಟ್ಟಿದೀವಿ, ಕೊಟ್ಟಿಲ್ಲ ಅಂದ್ರೆ ಎರಡನೇ ಮಾತು. ಮನವಿ ಕೊಟ್ಟಿದೀವಿ. ಯಾರು ಹೇಳ್ತಾರೆ? ಯಾರು ಹೇಳಿದ್ರೆ ಮುಂದೆ ಬನ್ನಿ, ಮುಂದೆ ಬಾ. ಮೇಡಮ್, ಒಂದೂವರೆ ತಿಂಗಳಿಂದ ನಾನು ಮನವಿ ಕೊಟ್ಟಿದ್ದೆ.
ಚಿಕ್ಕ ಮಕ್ಕಳದ್ದು ಮಾತ್ರ ಇರೋದು, ದೊಡ್ಡ ಮಕ್ಕಳದೆಲ್ಲ ಕನ್ನಡನೇ ಇರೋದು. ಆ ಮಕ್ಕಳು ನಾವು ಚೇಂಜ್ ಮಾಡಕ್ ಆಗಲ್ಲ ಅಲ್ವಾ?
ಮೇಡಮ್, ನಾವು ಒಂದೂವರೆ ತಿಂಗಳ ಹಿಂದೆ ಕೊಟ್ಟಿರೋದು, ನಿನ್ನೆ ಮೊನ್ನೆ ಅಲ್ಲ, ಒಂದೂವರೆ ತಿಂಗಳ ಹಿಂದೆ ನಾವು ಕೊಟ್ಟಿರೋದು
ನೀವ್ ಎಲ್ಲಿದ್ದೀರಾ ಮೇಡಮ್? ನೀವು ಯಾವ ರಾಜ್ಯದಲ್ಲಿದ್ದೀರಾ ನೀವು?
ಕನ್ನಡ ರಾಜ್ಯದವಳೆ, ನನಗೂ ಕನ್ನಡನೇ ಮುಖ್ಯ, ನನಗೂ
ಕನ್ನಡ ರಾಜ್ಯದಲ್ಲಿ
ಮೇಡಮ್.
ಕನ್ನಡನೇ ಇಷ್ಟ.
ಒಂದೇ ಒಂದು
ಒಬ್ರು ಮಾತಾಡ್ರು.
ಸರ್, ಮೋಹನ್ ಸರ್ ಬನ್ನಿ ಇಲ್ಲಿ. ನಿಮ್ಗೆ ತಾನೇ ನಾನು ಮನವಿ ಕೊಟ್ಟಿದ್ದು. ಎಷ್ಟ್ ತಿಂಗ್ಳಾಯ್ತು ಸರ್ ಕೊಟ್ಟಿ? ಒಂದೂವರೆ ತಿಂಗ್ಳು ಆಯ್ತಾ ಆಗಿಲ್ವಾ?
ಸ್ಪೀಕರ್ಸ್ ಇದ್ರೆ ಈ ತರ ಆಯ್ತಾ
ಒಂದೂವರೆ ತಿಂಗ್ಳು ಆಯ್ತಾ ಆಗಿಲ್ವಾ ಸರ್? ಎಲ್ ಕನ್ನಡ ಇದು ಕನ್ನಡನ ಇವಾಗ ಹೋಗಿದ್ದು?
ಇಲ್ಲ ಕೆಲ್ಸ.
ಲೈವ್ ಅಲ್ಲಿ ಓಡ್ತಾ ಇದೆ ಕನ್ನಡ ಸಾಂಗ್, ಅದು ಲೈವ್ ಓಡ್ತಾ ಇದೆ, ಕನ್ನಡ ಸಾಂಗ್ ಅಲ್ಲ ಅದು.
ವಿಡಿಯೋ ಅಕ್ಕ, ಬೇರೆ ಏನಿಲ್ಲ.
ಕನ್ನಡ ಸಾಂಗ್. ಏಯ್ ಮೇಡಮ್, ಮೇಡಮ್ ನೀವು ದಯವಿಟ್ಟು ಸರ್, ಹೆಂಗ್ ಸರ್ ಇವಾಗ ನಾನು ಹೊರ ರಾಜ್ಯಕ್ಕೆ ಹೋದ್ರೆ ಕನ್ನಡದ ಮಕ್ಕಳು ಓದ್ತಾ ಇರ್ತಾರೆ, ಹಾಡ್ ಹಾಕೋದ್ ಬಿಟ್ಬಿಡ್ತೀರಾ
ಕರ್ನಾಟಕದಲ್ಲಿ ಇದ್ಬಿಟ್ಟು ನೀವ್ ಹೆಂಗೆ ಅವ್ರ ಇವ್ರ ಭಾಷೆದಲ್ಲಿ ಹಾಡಾಕ್ಬಿಡ್ತೀರಾ ನೀವು?
ಅದು ಕನ್ನಡ ಸಾಂಗ್ ಹಾಕ್ತಾರ?
ಸರ್?
ಒಂದು ಕನ್ನಡ ಸಾಂಗ್ ಹಾಕ್ತಾರ ಅಲ್ಲಿ?
ನಿಜವಾಗ್ಲು ಈ ಜಾಗದಲ್ಲಿ ಹೈಸ್ಕೂಲ್ ಮಕ್ಳು ಇದ್ದಿದ್ರೆ ಸ್ಟೇಜ್ ಮೇಲೆ ಹೋಗತ್ತಿ ನಿಲ್ಲಿಸ್ತಾ ಇದ್ರಿ.
ಮಕ್ಕಳು ಗೌರವ ಕೊಡ್ತಾ ಇದೀವಿ.
ಚಿಕ್ಕ ಮಕ್ಳು ಅನ್ಬಿಟ್ಟು ನಾವು ಮರ್ಯಾದೆ ಕೊಡ್ತಾ ಇದ್ದೀವಿ.
ಸ್ಕೂಲಲ್ಲಿ ಕನ್ನಡ ಇಂಗ್ಲಿಷ್ ಹಿಂದಿ ಮೂರು ಕಲ್ಸಬೇಕಲ್ವಾ?
ಹೇಳಿ ಸರ್, ನೀವು ಕಲ್ಸಿ ಕಲಿಕೆಗೆ ಅಡ್ಡ ಬರ್ತಾ ಇಲ್ಲ, ನಾವ್ ಬರ್ತಾ
ಸರ್,
ಕಲಿಸ್ಬಿಟ್ಟು ನೀವು ಸಾರ್ವಜನಿಕರ ಸ್ಥಳದಲ್ಲಿ ನಿಮ್ ಇಷ್ಟ ಬಂದಿದ್ ಭಾಷೆ ನೀವು ಹಾಕೊಂಡ್ರೆ ಹೆಂಗೆ?
ಇರೋದು ಹೇಳಿಕೆಗೆ. ಮಕ್ಳಿಗೆ ಕನ್ನಡದ ಅಭಿಮಾನ ತುಂಬಬೇಕಾಗಿರೋದು ಸ್ಕೂಲ್ಗಳ ಕೆಲ್ಸ.
ಕರ್ನಾಟಕದಲ್ಲಿ ಇದ್ಬಿಟ್ಟು
ನೀವು ದಯವಿಟ್ಟು ಕನ್ನಡ ಅಭಿಮಾನ ತುಂಬುವಂತ ಕೆಲಸ ಮಾಡಿ. ಇದೆಲ್ಲ ದಯವಿಟ್ಟು ಬೇಡ ಸರ್.
ಹೊರ ಭಾಷೆನ ನೀವು ಆಡಿಸ್ತಾ ಇರೋದು ಸಾರ್ವಜನಿಕರು ನೋಡ್ತಾ ಇರ್ತಾರೆ.
ನಿಮ್ಮಿಂದ ಇವಾಗ ಅವರು ಹಂಗೆ ಹಂಗೆ ಮಾಡ್ತಾರೆ. ನೆಕ್ಸ್ಟ್ ಇನ್ನೊಂದು ಸ್ಕೂಲ್ ಹಂಗೆ ಮಾಡುತ್ತೆ.
ಎಲ್ಲಿ ಪ್ರಿನ್ಸಿಪಲ್ ನ ಕರೀರಿ, ಪ್ರಿನ್ಸಿಪಲ್ ಎಲ್ಲಿ?
ಪ್ರಿನ್ಸಿಪಲ್ ಪ್ರಿನ್ಸಿಪಲ್
ಪ್ರಿನ್ಸಿಪಲ್ ಅವ್ರನ್ನ ಕರೀರಿ ಸರ್. ಸರ್ ಬನ್ನಿ ಇಲ್ಲಿ.
ಕನ್ನಡ ರಕ್ಷಣಾ ವೇದಿಕೆ.
ಕೈ ಕೊಡಿ, ಕೈ ಕೊಡಿ, ಫಸ್ಟ್ ನೀವು ಕೈ ಕೊಡಿ ಸರ್. ನಿಮ್ಮಂತವ್ರ ಬನ್ನಿ ಸರ್. ಇವಾಗ ಕನ್ನಡ ಶಿಕ್ಷಕರು ಹೊರ ರಾಜ್ಯಕ್ಕೆ ನಾವು ಹೋದ್ರೆ ನಮ್ಮ ಹಾಡುಗಳು ಅವ್ರು ಹಾಕ್ತಾರಾ ಹೇಳಿ? ಯಾ ಸರ್? ಸರ್ ಎಲ್ಲಿದೆ ರಾಷ್ಟ್ರ ಭಾಷೆ? ಸಂವಿಧಾನದಲ್ಲೇ ಇಲ್ಲ ಹಿಂದಿ ರಾಷ್ಟ್ರ ಭಾಷೆ ಅಂತ. ಸಂವಿಧಾನದಲ್ಲೇ ಇಲ್ಲ ಸರ್ ಹಿಂದಿ ರಾಷ್ಟ್ರ ಭಾಷೆ ಅಂತ. ಎರಡ್ ಸಾವಿರದ ಆರರಲ್ಲಿ, ಒಂದ್ ನಿಮಿಷ ನಾನು ಹೇಳೋದ್ ಕೇಳಿ, ಎರಡ್ ಸಾವಿರದ ಆರರಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಕೈ ಎತ್ತ ನೀನು. ರಾಷ್ಟ್ರ ಭಾಷೆ ಅಲ್ಲ ಹಿಂದಿ, ಹಿಂದಿ ರಾಷ್ಟ್ರ ಭಾಷೆ ಅಲ್ಲ.
ಹಿಂದಿ ರಾಷ್ಟ್ರ ಭಾಷೆ ಅಲ್ಲ. ಇಲ್ಲ, ಹಿಂದಿ ರಾಷ್ಟ್ರ ಭಾಷೆ ಅಲ್ಲ ಸರ್. ಹಿಂದಿ ರಾಷ್ಟ್ರ ಭಾಷೆ ಅಲ್ಲ. ಹಿಂದಿ ರಾಷ್ಟ್ರ ಭಾಷೆ ಅಲ್ಲ. ಅಣ್ಣ, ಮನವಿ ಕೊಟ್ಟಿದ್ದೀವಿ, ಒಂದ್ ನಿಮಿಷ ಮಾತಾಡ್ತಾ ಇದ್ದೀವಿ, ಏನು ಮಾಡ್ತಾ ಇಲ್ಲ ಸರ್. ನೀವು ಮುಂದೆ ಬನ್ನಿ. ಯಾರು ಸರ್ ಹೇಳಿದ್ರು? ಎಲ್ಲಿದೆ? ಎಲ್ಲಿದೆ ಹಿಂದಿ ನ್ಯಾಷನಲ್ ಲ್ಯಾಂಗ್ವೇಜ್? ಎಲ್ಲಿದೆ? ಎಲ್ಲಿದೆ ನ್ಯಾಷನಲ್ ಲ್ಯಾಂಗ್ವೇಜ್? ಯಾರು ಹೇಳಿದ್ದಾರೆ?
ಮಾಡಬಾರ್ದು ಅಂತ ಎಲ್ಲೂ ಇಲ್ಲ.
ಸರ್, ಆಫ್ ಮಾಡಿಸ್ಕೊಳ್ಳಿ ದಯವಿಟ್ಟು. ನಿಮ್ಮ ಮರ್ಯಾದೆ ಸರ್. ಏಯ್, ಮಾಡ್ಬೇಡ ಇರೋ.